ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೊಂದು ಹೆಜ್ಜೆಯ ನಿಕ್ಕುತ, ಗೆಜ್ಜೆ ಕಾಲ್ಗಳ ಧ್ವನಿಯ ತೋರುತ, ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ನಾಡಿನ ಸಮಸ್ತ ಜನತೆಗೆ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾಡಿನಾದ್ಯಂತ ವರಮಹಾಲಕ್ಷ್ಮಿ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ನಮ್ಮ ಪುತ್ತೂರಿನ ಹಲವು ಕಡೆಗಳಲ್ಲಿ ವರಮಹಾಲಕ್ಷ್ಮಿ ಹಬ್ಬವನ್ನ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದಾರೆ. ಹಾಗೇನೆ ಪುತ್ತೂರಿನ ಮುಕ್ರಂಪಾಡಿಯಲ್ಲಿರುವಂತಹ ಸುಭದ್ರ ಕಲಾ ಮಂದಿರದಲ್ಲಿ ಪುತ್ತಿಲ ಪರಿವಾರ ಸೇವಾ ಟ್ರಸ್ಟ್ ರಿಜಿಸ್ಟರ್ಡ್ ಪುತ್ತೂರು ಹಾಗೇನೆ ವರಮಹಾಲಕ್ಷ್ಮಿ ಪೂಜಾ ಸಮಿತಿಯ ವತಿಯಿಂದ ವಿಜೃಂಭಣೆಯಿಂದ ನಡೀತಾ ಇರುವಂತಹ ವರಲಕ್ಷ್ಮಿ ಪೂಜೆಯಲ್ಲಿ ಸಾವಿರಾರು ಭಕ್ತರು ಭಾಗಿಯಾಗಿದ್ದಾರೆ. ಎಸ್, ಹಾಗಾದ್ರೆ ಬನ್ನಿ ಪೂಜಾ ಕಾರ್ಯಕ್ರಮ ಯಾವ ರೀತಿಯಾಗಿದೆ, ಹಾಗೇನೆ ಈ ಒಂದು ಆಯೋಜಕರು ಏನ್ ಹೇಳ್ತಾರೆ ಅನ್ನೋದನ್ನ ಕೇಳ್ಕೊಂಡು ನೋಡ್ಕೊಂಡು ಬರೋಣ.
ಮಾತೆಯರ ಮುಖಾಂತರ ಇವತ್ತು ಸಮಾಜದಲ್ಲಿ ಬದಲಾವಣೆ ಆಗಬೇಕು. ಮತ್ತೆ ಇವತ್ತು ಧರ್ಮದ ಮುಂದೆ ಇರತಕ್ಕಂತಹ ನೂರಾರು ಸವಾಲುಗಳಿಗೆ ಮಹಿಳೆಯರಿಂದಲೇ ಉತ್ತರವನ್ನ ಕೊಡಿಸಬೇಕು ಅಂತಕ್ಕಂಥ ಆಶಯದ ಜೊತೆಗೆ ಇವತ್ತು ಸುಭದ್ರ ಭಜನಾ ಇವತ್ತು ಸುಭದ್ರ ಹಾಲ್ನಲ್ಲಿ ಕೂಡ ಇವತ್ತು ವರಮಹಾಲಕ್ಷ್ಮಿ ಪೂಜೆಯನ್ನ ನಾವು ಮಾಡ್ತಾ ಮಾಡ್ತಾ ಇದ್ದೇವೆ. ಇವತ್ತು ಅತ್ಯಂತ ಸಂತೋಷ ಆಗಿದೆ. ಸುಮಾರು ಎರಡು ಸಾವಿರ ಮಂದಿ ಮಾತೆಯರು ಈ ಪೂಜೆಯನ್ನ ಮಾಡಿಸಿ ಆ ವರಮಹಾಲಕ್ಷ್ಮಿಯ ಅನುಗ್ರಹವನ್ನ ಪಡೆಯುತ್ತಾ ಆ ಧರ್ಮದ ಮುಂದೆ ಇರ್ತಕ್ಕಂಥ ಯಾವುದೇ ಸವಾಲು ಇದ್ರೂ ಅದನ್ನ ಮೆಟ್ಟಿ ನಿಂತು ಸಮಾಜವನ್ನ ರಕ್ಷಣೆ ಮಾಡ್ತೇವೆ ಅಂತಕ್ಕಂಥ ಸಂದೇಶವನ್ನ ನೀವೆಲ್ಲರೂ ಕೊಟ್ಟಿದ್ದೀರಿ. ಅದಕ್ಕೋಸ್ಕರ ನಿಮಗೆ ಶಿರಬಾಗಿ ನಾನು ವಂದನೆಗಳನ್ನ ಸಲ್ಲಿಸ್ತಾ, ಮತ್ತೆ ನೂರಾರು ವರ್ಷಗಳ ಕಾಲ ಈ ಮಂದಿರದಲ್ಲಿ, ಈ ಸುಭದ್ರ ಕಲಾ ಮಂದಿರದಲ್ಲಿ ಈ ವರಮಹಾಲಕ್ಷ್ಮಿಯನ್ನ ಪೂಜೆಯನ್ನ ಮಾಡತಕ್ಕಂತಹ ಶಕ್ತಿಯನ್ನ ಆ ಮಾತೆಯಂದಿರಿಗೆ ಭಗವಂತ ಕೊಡ್ಲಿ ಅಂತಕ್ಕಂಥ ಅನುಗ್ರಹವನ್ನ ಈ ಸಂದರ್ಭದಲ್ಲಿ ಬೇಡ್ತಾ, ಇವತ್ತಿನ ಈ ವರಮಹಾಲಕ್ಷ್ಮಿ ಪೂಜೆಯ ಧಾರ್ಮಿಕ ಸಭಾ ಕಾರ್ಯಕ್ರಮವನ್ನು ವಹಿಸಿಕೊಂಡಿರ್ತಕ್ಕಂತಹ ಡಾಕ್ಟರ್ ಅನುರಾಜ ಕುರುಂಜಿಯವರು ಉಪನ್ಯಾಸಕರಾಗಿ ಸಾಮಾಜಿಕ ಕಳಕಳಿಯ ಜೊತೆಗೆ ನಮ್ಮ ಧರ್ಮವನ್ನು ಉಳಿಸುವುದಕ್ಕೋಸ್ಕರ ಧಾರ್ಮಿಕವಾಗಿ ಅನೇಕ ವಿಚಾರಧಾರೆಗಳನ್ನ ಸಮಾಜದ ಜೊತೆಗೆ ಮಂಡಿಸಿರುವವರು. ಅವರು ಇವತ್ತಿನ ಈ ಸಭಾ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೆ ಧಾರ್ಮಿಕ ಉಪನ್ಯಾಸವನ್ನ ಮಾಡೋದಕ್ಕೆ ನಮ್ಮ ಜೊತೆಗೆ ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೆ ಪುತ್ತಿಲ ಪರಿವಾರ ಮತ್ತು ವರಮಹಾಲಕ್ಷ್ಮಿ ಪೂಜಾ ಸಮಿತಿಯ ಪರವಾಗಿ ಆತ್ಮೀಯವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಟ್ರಸ್ಟಿನ ಅಧ್ಯಕ್ಷರು ಹಲವಾರು ವರ್ಷಗಳಲ್ಲಿ ಸಾಮಾಜಿಕ ಧಾರ್ಮಿಕ ಕಾರ್ಯಕ್ರಮಗಳ ಜೊತೆಗೆ ಸಮಾಜಕ್ಕೆ ಶಕ್ತಿಯನ್ನು ತುಂಬುತ್ತಾ ಇವತ್ತು ಭಾರತೀಯ ಜನತಾ ಪಕ್ಷದ ಜಿಲ್ಲಾ ಉಪಾಧ್ಯಕ್ಷರಾಗಿ ಆಯ್ಕೆಗೊಂಡು ಜನಸೇವೆಗೆ ತಮ್ಮನ್ನ ಅರ್ಪಣೆ ಮಾಡಿಕೊಳ್ಳಲಿರುವ ಪ್ರಸನ್ನ ಮಾರ್ತರವರು ನಮ್ಮ ಜೊತೆಗೆ ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೂ ಕೂಡ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸ್ತಾ ಇವತ್ತಿನ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೆಯೋದಕ್ಕೆ ಸಹಕಾರ ಕೊಟ್ಟಿರ್ತಕ್ಕಂಥ ಎಲ್ಲ ದಾನಿಗಳನ್ನ, ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಸಹಕಾರ ಕೊಟ್ಟಿರ್ತಕ್ಕಂಥ ಎಲ್ಲರನ್ನ ಕೂಡ ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ತಾ ಅವರೆಲ್ಲರಿಗೂ ಮತ್ತೆ ಸ್ವಾಗತವನ್ನು ಬಯಸ್ತಾ ಮುಂದಿನ ದಿವಸದಲ್ಲಿ ಕೂಡ ಈ ರೀತಿಯ ಧಾರ್ಮಿಕ ಕಾರ್ಯಕ್ರಮಗಳನ್ನ ಮಾಡತಕ್ಕಂಥ ಸಂದರ್ಭದಲ್ಲಿ ನಮ್ಮ ಜೊತೆಗೆ ನಿಮ್ಮ ಅನುಗ್ರಹ ಮತ್ತು ನಿಮ್ಮ ಆಶೀರ್ವಾದ ಇರಲಿ ಅಂತಕ್ಕಂಥ ಆಶಯದ ಜೊತೆಗೆ ಬಂದಿರತಕ್ಕಂಥ ಎಲ್ಲರಿಗೂ ಕೂಡ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಪುತ್ತಿಲ ಪರಿವಾರ ಎನ್ನುವ ಹೆಸರನ್ನು ಕೇಳಿದ್ದೆ, ಆ ಪದವನ್ನು ಕೇಳಿದ್ದೆ, ಆದರೆ ಅದು ಇಷ್ಟು ಬಲಿಷ್ಠವಾಗಿದೆ ಅಂತ ಗೊತ್ತಾಗ್ತಾ ಇರೋದು ನನಗೆ ಇಲ್ಲಿ ಬಂದಾಗ. ಯಾಕಂದರೆ ನಾನು ಸುಳ್ಯದಲ್ಲಿ ಇರುವವಳು. ಪತ್ರಿಕೆಯಲ್ಲಿ, ವಾಟ್ಸಪ್ಪಲ್ಲಿ, ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ ಎಲ್ಲದರಲ್ಲೂ ದಿನನಿತ್ಯ ನೋಡ್ತಾ ಇದ್ದೆ. ಅರುಣಣ್ಣನನ್ನು ಕೂಡ ಫೋಟೋದಲ್ಲಿ ನೋಡ್ತಾ ಇದ್ದೆ. ಮುಖತ ನೋಡಿ ಮಾತನಾಡಿಸಿದ್ದು ಇವತ್ತೇ. ಹಾಗಾಗಿ ಯಾವಾಗ ಒಂದು ಸಂಘಟನೆಯಲ್ಲಿ ಈ ರೀತಿಯಲ್ಲಿ ಜನರು ಸೇರ್ಕೊಳ್ತಾರೋ, ಸದುದ್ದೇಶದಿಂದ ಆ ಸಂಘಟನೆಗಳು ಹುಟ್ಟಿಕೊಳ್ತವೆಯೋ, ಖಂಡಿತ ಅಲ್ಲಿ ಸಮಾಜ ಬದಲಾವಣೆ ಆಗ್ತದೆ ಅಂತ ನಾನು ಭಾವಿಸ್ತೇನೆ. ಆತ್ಮೀಯರೇ, ಧಾರ್ಮಿಕ ಉಪನ್ಯಾಸಕ್ಕೆ ನನ್ನನ್ನು ಕರೆದಿದ್ದೀರಾ, ಇಪ್ಪತ್ತು ನಿಮಿಷದ ಸಮಯಾವಕಾಶವನ್ನು ಕೊಟ್ಟಿದ್ದಾರೆ. ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬೋದು. ಈಗಾಗಲೇ ಅರ್ಚಕರು ವರಮಹಾಲಕ್ಷ್ಮಿ ವ್ರತದ ಹಿನ್ನೆಲೆಯನ್ನು ಬಹಳಷ್ಟು ಚೆನ್ನಾಗಿ ಹೇಳಿದರು. ಆದರೂ ಒಂದಿಷ್ಟು ವಿಚಾರಗಳನ್ನು ಹಂಚಿಕೊಳ್ಳುವಂಥ ಕೆಲಸವನ್ನು ನಾನು ನಿಮ್ಮ ಜೊತೆಗೆ ಮಾಡ್ತೇನೆ. ಧಾರ್ಮಿಕ ಉಪನ್ಯಾಸ ಅಂದಾಗ ನಾನೆಲ್ಲೂ ಉದ್ರೇಕಕಾರಿ ಭಾಷಣವನ್ನು ಮಾಡಲಿಕ್ಕೆ ಹೋಗೋದಿಲ್ಲ. ಬಹಳಷ್ಟು ಧಾರ್ಮಿಕ ಉಪನ್ಯಾಸ ಕಾರ್ಯಕ್ರಮಗಳಲ್ಲಿ ನಾನು ಭಾಗವಹಿಸಿದ್ದೇನೆ. ನನ್ನ ಉದ್ದೇಶ ಇಷ್ಟೇ, ನಮ್ಮ ಮನಸ್ಸು ಬದಲಾಗಬೇಕು ಎನ್ನುವಂಥದ್ದು.
ಹಿಂದೂ ಮುಖಂಡರಾಗಿರುವಂತಹ ಅರುಣ್ ಕುಮಾರ್ Puthila ಸರ್ ಇದ್ದಾರೆ. ಇವತ್ತು ಮುಕ್ರಂಪಾಡಿಯ ಸುಭದ್ರ ಕಲಾಮಂದಿರದಲ್ಲಿ ತುಂಬಾನೇ ಸಂಭ್ರಮದಿಂದ ನಡೆದಿರುವಂತಹ ವರಮಹಾಲಕ್ಷ್ಮಿ ಪೂಜೆಯ ಸಂಪೂರ್ಣ ಮುಂದಾಳತ್ವ ಸರ್ನದ್ದೇ. ಹಾಗಾದ್ರೆ ಮಾತಾಡ್ಸೋಣ ಬನ್ನಿ. ನಮಸ್ತೆ ಸರ್, ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ಸರ್.
ನಮಸ್ತೆ, ನಿಮಗೂ ಕೂಡ ಶುಭಾಶಯಗಳು.
ತುಂಬಾ ಭಕ್ತರು ಬಂದಿದ್ದಾರೆ ಸರ್, ಒಂದು ಸಾವಿರ ಅಲ್ಲ ಎರಡು ಸಾವಿರ ಜನ ಬಂದಿರ್ಬೋದು ನಾವು ನೋಡಿದ ಪ್ರಕಾರ. ಏನ್ ಹೇಳ್ತೀರಾ ಸರ್ ಈ ಹೊತ್ತಲ್ಲಿ?
ಪುತ್ತಿಲ ಪರಿವಾರ ಸೇವಾ ಟ್ರಸ್ಟ್ ಮತ್ತು ಸಾರ್ವಜನಿಕ ವರಮಹಾಲಕ್ಷ್ಮಿ ಪೂಜಾ ಸಮಿತಿಯ ಆಶ್ರಯದಲ್ಲಿ ನಾವು ಇವತ್ತು ಪ್ರಥಮ ವರ್ಷದ ವರಮಲ ಮಹಾಲಕ್ಷ್ಮಿ ಪೂಜೆಯನ್ನು ಸಾರ್ವಜನಿಕವಾಗಿ ಇಟ್ಟುಕೊಂಡಿದ್ದೆವು. ಇವತ್ತಿನ ಕಾರ್ಯಕ್ರಮದಲ್ಲಿ ಈ ಪೂಜೆಯಲ್ಲಿ ಸುಮಾರು ಎರಡು ಸಾವಿರದ ನೂರ ಎಂಬತ್ತೆರಡು ಪೂಜೆಗಳನ್ನು ಮಾಡುವುದರ ಜೊತೆಗೆ ಮಾತೆಯರು ಹಿಂದೂ ಸಮಾಜದ ಹಿಂದೂ ಸಮಾಜಕ್ಕೆ ಶಕ್ತಿಯನ್ನು ತುಂಬುತ್ತಾರೆ ಅನ್ನತಕ್ಕಂಥ ಸಂದೇಶ ಇವತ್ತಿನ ಕಾರ್ಯಕ್ರಮದ ಮುಖಾಂತರ ರವಾನೆ ಆಗ್ತಾ ಇದೆ. ಸುಮಾರು ಹದಿನಾರು ವರ್ಷಗಳ ಹಿಂದೆ ಪುತ್ತೂರಿನ ಮಹತೋಬಾರ ಮಹಾಲಿಂಗೇಶ್ವರ ದೇವಸ್ಥಾನದ ವಠಾರದಲ್ಲಿ ಆರಂಭ ಮಾಡಿರ್ತಕ್ಕಂಥ ಆ ಸಾರ್ವಜನಿಕ ವರಮಹಾಲಕ್ಷ್ಮಿ ಪೂಜೆಯನ್ನು ನಾವು ಆರಂಭ ಮಾಡಿದೆವು. ಸಾರ್ವಜನಿಕ ಶನೀಶ್ವರ ಪೂಜೆಯ ಸಂದರ್ಭದಲ್ಲಿ ನಡೆದಿರತಕ್ಕಂಥ ಅನೇಕ ಘಟನಾವಳಿಗಳು ಆ ಅವತ್ತಿನ ಕಾರ್ಯಕ್ರಮದಲ್ಲಿ ಅನೇಕ ಮಹಿಳೆಯರು ನೋವನ್ನು ತೋಡಿಕೊಂಡಿದ್ದರು. ಆ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಆ ರೀತಿಯ ಘಟನೆಗಳು ನಡೀತದೆ ಅನ್ನುವಂಥದ್ದನ್ನು ಊಹನೆ ಮಾಡಲಿಕ್ಕೂ ಕೂಡ ಆಗದಂಥ ರೀತಿಯಲ್ಲಿ ಘಟನೆಗಳು ನಡೆದು ನೂರಾರು ಮಂದಿ ಮಹಿಳೆಯರು ಮಾಂಗಲ್ಯ ಎಲ್ಲವನ್ನ ಕಳೆದುಕೊಂಡಿರ್ತಕ್ಕಂಥ ಲಾಠಿ ಚಾರ್ಜಿನ ಸಂದರ್ಭದಲ್ಲಿ ನಡೆದುಕೊಂಡಿರ್ತಕ್ಕಂಥ ಗ ಕಹಿ ನೆನಪನ್ನು ನಾವು ಇವತ್ತು ನೆನಪು ಮಾಡ್ತಾ ಇದ್ದೇವೆ. ಮತ್ತೆ ಈ ರೀತಿಯ ಘಟನೆಗಳು ಆಗಬಾರದು, ಆ ಮಹಿಳೆಯರಿಂದಲೇ ಆ ಒಂದು ವ್ಯವಸ್ಥೆಗಳಿಗೆ ಶಕ್ತಿಯನ್ನು ಕೊಡಬೇಕು ಅನ್ನುವಂಥ ಯೋಚನೆ ಅಡಿಯಲ್ಲಿ ನಾವು ಮಹಾಲಕ್ಷ್ಮಿ ವರಮಹಾಲಕ್ಷ್ಮಿ ಪೂಜೆಯನ್ನು ಆರಂಭದಲ್ಲಿ ಮಾಡಿದ್ದೆವು. ಅದ್ಭುತವಾಗಿರತಕ್ಕಂಥ ಪ್ರತಿಕ್ರಿಯೆ ಆ ಪೂಜೆಗೆ ದೊರಕಿತ್ತು. ನಂತರದ ದಿವಸಗಳಲ್ಲಿ ಅದನ್ನು ಶಕುಂತಲಾ ಶೆಟ್ಟಿಯವರು ಇವತ್ತು ಅತ್ಯಂತ ಯಶಸ್ವಿಯಾಗಿ ನಡೆಸಿಕೊಂಡು ಹೋಗ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಮತ್ತೆ ಈ ಭಾಗದಲ್ಲಿಯೂ ಕೂಡ ಮಹಿಳೆಯರ ಮುಖಾಂತರ ಇವತ್ತು ಸಮಾಜದಲ್ಲಿ ನೂರಾರು ಸಮಸ್ಯೆಗಳನ್ನು ಮಹಿಳೆಯರು ಎದುರಿಸ್ತಾ ಇರುವಂಥದ್ದು ನಮ್ಮ ಕಣ್ಣ ಮುಂದೆ ಇದೆ. ಆ ಹಿನ್ನೆಲೆಯಲ್ಲಿ ಇಡೀ ಮಹಿಳಾ ಸಮುದಾಯ ಧಾರ್ಮಿಕ ವ್ಯವಸ್ಥೆಗಳು ನಮ್ಮ ಸಂಸ್ಕೃತಿ ಸಂಸ್ಕಾರವನ್ನು ಉಳಿಸತಕ್ಕಂಥ ಸಂಕಲ್ಪವನ್ನು ಮಾಡ್ತಾರೆ ಅನ್ನತಕ್ಕಂಥ ಯೋಚನೆ ಅಡಿಯಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳ ಮುಖಾಂತರವೇ ಇದಕ್ಕೆ ಶಕ್ತಿಯನ್ನು ಕೊಡಬೇಕು ಅನ್ನುವಂಥ ಯೋಚನೆ ಅಡಿಯಲ್ಲಿ ಪರಿವಾರದ ಟ್ರಸ್ಟಿನ ಅಧ್ಯಕ್ಷರಾಗಿರತಕ್ಕಂಥ ಪ್ರಸನ್ನ ಮಾರ್ತರವರ ಮತ್ತು ಇಡೀ ತಂಡದವರ ಆ ಸಹಕಾರದಿಂದ ನಾವು ಈ ಯೋಚನೆಯನ್ನು ಮಾಡಿದೆವು. ಉತ್ತಮವಾಗಿರ್ತಕ್ಕಂಥ ಪ್ರತಿಕ್ರಿಯೆ ಇವತ್ತಿನ ಈ ವರಮಹಾಲಕ್ಷ್ಮಿ ಪೂಜೆಯ ಮುಖಾಂತರ ಆಗಿದೆ. ಮುಂದಿನ ನೂರಾರು ವರ್ಷಗಳ ಕಾಲ ನಮ್ಮೆಲ್ಲರ ಅನು ನಮ್ಮೆಲ್ಲರ ಬೇಡಿಕೆ ಇರುವಂಥದ್ದು ಭಗವಂತನಲ್ಲಿ ಇಷ್ಟೇ, ಮುಂದಿನ ನೂರಾರು ವರ್ಷಗಳ ಕಾಲ ಈ ವರಮಹಾಲಕ್ಷ್ಮಿ ಪೂಜೆಯನ್ನು ನಡೆಸಿಕೊಂಡು ಹೋಗತಕ್ಕಂಥ ಶಕ್ತಿಯನ್ನು ನಮ್ಮ ತಾಯಂದರಿಗೆ ನೀಡಲಿ. ಕಳೆದ ಒಂದು ವರ್ಷಗಳ ಒಂದೂವರೆ ವರ್ಷಗಳಲ್ಲಿ ಇವತ್ತು ಟ್ರಸ್ಟಿನ ಮುಖಾಂತರ ಅನೇಕ ಅನೇಕ ಸಮಾಜಮುಖಿ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಇವತ್ತು ಅಶಕ್ತರು, ಶೋಷಿತರಿಗೆ ಆ ನೋವಿನ ಸಂದರ್ಭದಲ್ಲಿ ಶಕ್ತಿ ತುಂಬತಕ್ಕಂಥ ವ್ಯವಸ್ಥೆ ಸುಮಾರು ಹದಿನೇಳುವರೆ ಲಕ್ಷಕ್ಕಿಂತಲೂ ಮಿಕ್ಕಿದ ಧನ ಸಹಕಾರವನ್ನು ನಾವು ಆಸ್ಪತ್ರೆಗೆ ಎಲ್ಲಿ ಅಡ್ಮಿಟ್ ಆಗಿರತಕ್ಕಂಥ ರೋಗಿಗಳಿಗೆ ಕೊಡುವಂಥ ಅನೇಕ ಸುಮಾರು ಐದು ಮನೆಗಳನ್ನು ಪೂರ್ಣ ಪ್ರಮಾಣದಲ್ಲಿ ಟ್ರಸ್ಟಿನ ಮುಖಾಂತರ ಮಾಡಿಕೊಳ್ಳುವಂಥ ವ್ಯವಸ್ಥೆಯ ಆ ಎಲ್ಲ ಕೆಲಸ ಕಾರ್ಯಗಳನ್ನು ಇವತ್ತು ಮಾಡ್ತಾ ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ ನಾವೆಲ್ಲರೂ ಸಬಲರಾಗಬೇಕು ಅನ್ನುವಂಥ ಒಂದು ಒಳ್ಳೆಯ ಕೆಲಸ ಕಾರ್ಯವನ್ನು ಟ್ರಸ್ಟಿನ ಮುಖಾಂತರ ಅಧ್ಯಕ್ಷರ, ಪದಾಧಿಕಾರಿಗಳ ಎಲ್ಲ ಸಹಕಾರ, ಸಾರ್ವಜನಿಕರ ಸಹಕಾರದಿಂದ ನಾವು ಮಾಡ್ತಾ ಇದ್ದೇವೆ. ಮುಂದಿನ ದಿವಸದಲ್ಲಿ ಈ ರೀತಿಯ ಧಾರ್ಮಿಕ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ ಬಾ ಭಗವಂತ ಮಹಾಲಿಂಗೇಶ್ವರ ನಮಗೆಲ್ಲರಿಗೂ ಶಕ್ತಿಯನ್ನು ಕೊಡಲಿ ಅನ್ನುವಂಥದ್ದೇ ನಮ್ಮ ಬೇಡಿಕೆ ಮತ್ತು ದೇವರಲ್ಲಿ ಅನುಗ್ರಹವನ್ನು ಕೇಳುವಂಥದ್ದು. ಇವತ್ತಿನ ಈ ಕಾರ್ಯಕ್ರಮ ಅತ್ಯಂತ ಅದ್ಭುತವಾಗಿ ಸಂಘಟಿಸೋದಕ್ಕೆ ಸಹಕಾರವನ್ನು ಕೊಟ್ಟಿರ್ತಕ್ಕಂಥ ಎಲ್ಲ ದಾನಿಗಳಿಗೂ, ಇವತ್ತಿನ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿರತಕ್ಕಂಥ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಸೇರಿರತಕ್ಕಂಥ ಎಲ್ಲ ಮಾತೆಯಂದಿರಲ್ಲಿಯೂ ನನ್ನ ವಿಜ್ಞಾಪನೆ ಇಷ್ಟೇ, ನಮ್ಮ ಸಂಸ್ಕೃತಿ, ನಮ್ಮ ವಿಚಾರಧಾರೆಗಳು ಎಲ್ಲವನ್ನ ಉಳಿಸತಕ್ಕಂಥ ಕೆಲಸ ಕಾರ್ಯಗಳನ್ನು ನೀಡತಕ್ಕಂಥ ಶಕ್ತಿ ಆ ಮಹಿಳೆಯರಿಗೆ ಮಾತ್ರ ಇರುವಂಥದ್ದು. ಒಂದು ಮಹಿಳೆ ಮನೆಯಲ್ಲಿ ಬದಲಾವಣೆ ಆದರೆ ಆ ಇಡೀ ಮನೆ ಬದಲಾವಣೆ ಆಗ್ತದೆ ಅನ್ನತಕ್ಕಂಥ ಯೋಚನೆಗಳು ನಮ್ಮ ಜೊತೆಗೆ ಇದೆ. ಆ ಎಲ್ಲ ಕೆಲಸ ಕಾರ್ಯಗಳನ್ನು, ಆ ಸನಾತನವಾಗಿರ್ತಕ್ಕಂಥ ಧರ್ಮವನ್ನು ರಕ್ಷಣೆ ಮಾಡತಕ್ಕಂಥ ಶಕ್ತಿಯನ್ನು ಆ ಮಾತೆಯಂದಿರಿಗೆ ಭಗವಂತ ಕೊಡಲಿ. ಆ ವರಮಹಾಲಕ್ಷ್ಮಿಯ ಅನುಗ್ರಹದಿಂದ ಎಲ್ಲರ ಜೀವನ ಕೂಡ ಸುಖ, ಶಾಂತಿ, ನೆಮ್ಮದಿಯ ಬದುಕನ್ನು ಆ ವರಮಹಾಲಕ್ಷ್ಮಿ ನೀಡಲಿ, ಅನುಗ್ರಹಿಸಲಿ ಅನ್ನುವಂಥದ್ದೇ ಪ್ರಾರ್ಥನೆ.
ಪುತ್ತಿಲ ಪರಿವಾರ ಅಂತ ಹೇಳಿದ್ರೆ ಸದ್ ಸದೃಢವಾಗಿರುವಂತ ಶಕ್ತಿ. ಇನ್ನಷ್ಟು ನಿಮ್ಮ ಕಡೆಯಿಂದ ಧಾರ್ಮಿಕ ಕಾರ್ಯಗಳು ನಡೀಲಿ ಅಂತ ನಾವು ಆಶಿಸ್ತೀವಿ sir. Thank you, thank you so much sir.
ವೀಕ್ಷಕರೇ, ಪುತ್ತೂರಿನ ಮುಕ್ರಂಪಾಡಿಯ ಸುಭದ್ರ ಕಲಾಮಂದಿರದಲ್ಲಿ ಶ್ರೀ ವರಮಹಾಲಕ್ಷ್ಮಿ ವ್ರತ ಪೂಜೆ ಅತ್ಯಂತ ಸಂಭ್ರಮದಿಂದ ನಡೆದಿದೆ. ಎರಡು ಸಾವಿರಕ್ಕಿಂತಲೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಬಂದು ವರಮಹಾಲಕ್ಷ್ಮಿ ವ್ರತ ಪೂಜೆಯಲ್ಲಿ ಭಾಗಿಯಾಗಿದ್ದಾರೆ. ಸಂಪತ್ತು, ಸುಖ, ಶಾಂತಿ, ನೆಮ್ಮದಿಯನ್ನ ಕರುಣಿಸುವಂತ ಲಕ್ಷ್ಮಿ ಹತ್ರ ಭಕ್ತಿಯಿಂದ ಬೇಡ್ಕೊಂಡಿದ್ದಾರೆ. ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಲಕ್ಷ್ಮಿ ಸಕಲ ಸಂಪತ್ತನ್ನ ಕರುಣಿಸಲಿ, ಅದರ ಜೊತೆಗೆ ಸುಖ ಶಾಂತಿಯನ್ನ ಕರುಣಿಸಲಿ ಅಂತ ಹೇಳ್ತಾ ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ ಸುಮಿತ್ರಾ ಬಿ, suddi news Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
Navratan Electrical and Plumbing, wholesale dealers in electricals, plumbing, hardware, home appliances, sanitary, L E D lights and electronics. All brands electronics and electrical items are under one roof. Navratan Electrical and Plumbing, opposite Sachin Traders, Main Road, Darbe, Puttur. Contact eight one zero five nine seven three nine five one, nine four eight one six four four nine five one, nine six six three eight one four four five one, zero eight two five one two double zero double five one.